Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ ಹನ್ನೆರಡನೇ ಪ್ರಶ್ನೆ, ಗಾಳಿಗೆ ತೆರೆದಿಟ್ಟಾಗ ಹೊತ್ತಿಕೊಂಡು ಉರಿಯುವ ಅಲೋಹವನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಗಾಳಿಗೆ ತೆರೆದಿಟ್ಟಾಗ ಅಂದ್ರೆ ಸ್ವಯಂ ಪ್ರೇರಿತವಾಗಿ. ಇಲ್ಲಿ ನಾವು ಎಲ್ ಪಿ ಜಿಯನ್ನ ಗಮನಿಸಿದ್ರೆ, ನೀವು ಎಲ್ ಪಿ ಜಿಯನ್ನ ನೋಡಿರ್ತೀರಿ ಅಲ್ವಾ? ಆ ಎಲ್ ಪಿ ಜಿಯನ್ನ ನಾವು ಒಲೆಯನ್ನ ಹೊತ್ತಿಸಬೇಕು ಅಂದ್ರೆ ಅದನ್ನ ಹಂಗೆ ಗ್ಯಾಸ್ ಆನ್ ಮಾಡಿಟ್ರೆ ಆಗೋದಿಲ್ಲ ಅಲ್ವಾ? ಗ್ಯಾಸ್ ಆನ್ ಮಾಡಿ ಠಕ್ ಮ್ಯಾಜಿಕ್ ಅಂದ್ರೆ ಒಲೆ ಒಲೆಯಲ್ಲಿ ಬೆಂಕಿ ಹೊತ್ತುಕೊಳ್ಳೋದಿಲ್ಲ. ಏನ್ ಮಾಡ್ಬೇಕು ನಾವು? ಅದಕ್ಕೆ ಒಂದು ಬೆಂಕಿಯ ಕಿಡಿಯನ್ನ ತಾಗಿಸಬೇಕು, ಆವಾಗಲೇ ಆ ಅನಿಲಕ್ಕೆ ಬೆಂಕಿ ಹೊತ್ತುಕೊಳ್ತದೆ. ಆದ್ರೆ ಕೆಲವೊಂದಿಷ್ಟು ವಸ್ತುಗಳು ಗಾಳಿಗೆ ತೆರೆದಿಟ್ಟಾಗಲೇ ಹೊತ್ತಿಕೊಂಡು ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂತಹ ಅಲೋಹದ ಹೆಸರನ್ನ ಅವರು ಕೇಳಿದ್ದಾರೆ. ಬಹಳ ಸುಲಭವಾದ ಉತ್ತರ, ಒಂದೇ ವಾಕ್ಯದಲ್ಲಿ ಬರುವ ಬರೆಯುವಂಥದ್ದು. ಗಾಳಿಗೆ ತೆರೆದಿಟ್ಟಾಗ ಹೊತ್ತಿಕೊಂಡು ಅಲೋಹ ಫಾಸ್ಫರಸ್. ಫಾಸ್ಫರಸ್ ಎನ್ನುವಂತಹ ಅಲೋಹ ಗಾಳಿಗೆ ತೆರೆದಿಟ್ಟಾಗ ಹೊತ್ತಿಕೊಂಡು ಉರಿಯುವಂಥದ್ದು. ಯಾಕೆ ಗಾಳಿಗೆ ತೆರೆದಿಟ್ಟಾಗ ಹೊತ್ಕೊಂಡು ಹೋಗ್ತದೆ? ಈಗ ಆ, ನಾವು ಸಾಮಾನ್ಯ ದೈನಂದಿನ ಜೀವನದಲ್ಲಿ ನೋಡುವಂಥದ್ದೆಲ್ಲ ನಾವು ಬೆಂಕಿ ತಾಗಿಸಿದ ಮೇಲೆ ಅದು ಬೆಂಕಿ ಹೊತ್ಕೊಂಡು ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಲ್ವಾ? ಆದ್ರೆ ಫಾಸ್ಫರಸ್ ಏನಾಗ್ತದೆ, ಅದನ್ನ ತಗೊಂಡ್ ಬಂದು ಗಾಳಿಯಲ್ಲಿ ಇಟ್ಟರು ಸಾಕು, ಅದು ಹೊತ್ಕೊಂಡು ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕೆಂದ್ರೆ ಪ್ರತಿಯೊಂದು ಇಂಧನಕ್ಕೆ ಜ್ವಲನ ತಾಪ ಅಂತ ಇರ್ತದೆ. ಈ ಜ್ವಲನ ತಾಪಕ್ಕೆ ಬಂದಾಗ ಆ ಇಂಧನ ಹೊತ್ತಿಕೊಂಡು ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಫಾಸ್ಫರಸ್ನ ಜಲ್ ಜ್ವಲನ ತಾಪ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇದೆ. ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ಸಾಮಾನ್ಯವಾಗಿ ಇದು ಕೊಠಡಿಯ ತಾಪಮಾನದಲ್ಲೇ ಬಂದ್ಬಿಡ್ತದೆ. ಹಾಗಾಗಿ ಇಂತಹ ತಾಪಮಾನದ ಸ್ಥಿತಿಯಲ್ಲಿ ನಾವು ಕೊಠಡಿಯಲ್ಲಿ ತಗೊಬಂದಿಟ್ರೆ ಏನಾಗ್ತದೆ, ಅದು ತನ್ನಷ್ಟಕ್ಕೆ ತಾನೇ ಹೊತ್ಕೊಂಡು ಮ್ಯಾಜಿಕ್ ತರ ಹೊತ್ಕೊಂಡು ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇಷ್ಟೇ ಅಲ್ಲ, ಕೆಲವೊಂದ್ ನೀವು ಕಾಡ್ಗಿಚ್ಚೆಲ್ಲ ಕೇಳಿರ್ಬೋದು. ಕೆಲವೊಮ್ಮೆ ಕಾಡ್ಗಿಚ್ಚೆಲ್ಲ ಹೇಗೆ ಉಂಟಾಗಿರ್ತದೆ ಅಂದ್ರೆ, ಈಗ ಜನರೆಲ್ಲ ಕಾಡಿಗೆ ಹೋಗಿರ್ತಾರೆ, ಅಲ್ಲಿ ಫೈರ್ ಕ್ಯಾಂಪ್ ಮಾಡಿರ್ತಾರೆ, ಬೆಂಕಿಯನ್ನ ಸರಿಯಾಗಿ ಆರಿಸಿ ಬರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕಾಡ್ಗಿಚ್ಚಾಗಬಹುದು. ಅದು ಮಾನವನ ನಿರ್ಲಕ್ಷ್ಯತೆಯಿಂದ ಆಗುವಂಥದ್ದು. ಆದ್ರೆ ಇನ್ನು ಕೆಲವೊಮ್ಮೆ ಕಾಡ್ಗಿಚ್ಚು ಹೇಗಾಗ್ತದೆ ಅಂದ್ರೆ, ಈಗ ಒಣಗಿದ ಹುಲ್ಲೆಲ್ಲ ಇರ್ತದಲ್ಲ, ಅಲ್ಲಿ ಸೂಕ್ಷ್ಮ ಜೀವಿಗಳ ಕ್ರಿಯೆಯಿಂದ ಶಾಖ ಉತ್ಪತ್ತಿ ಆಗ್ತದೆ. ಆ ಶಾಖದಿಂದ ಏನಾಗ್ತದೆ, ಬೆಂಕಿ ಹೊತ್ಕೊಂಡು ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಕೂಡ ಗಾಳಿ ತನ್ನಿಂದ ತಾನೇ ಆಗುವಂಥದ್ದು, ಸ್ವಯಂ ಪ್ರೇರಿತ ಹೇಳ್ತೀವಿ. ಆದ್ರೆ ಇಲ್ಲಿ ಅದೆಲ್ಲ ಎಕ್ಸ್ಪ್ಲನೇಷನ್ ಏನ್ ಬೇಕಾಗಿಲ್ಲ, ನಾವು ಉತ್ತರವನ್ನ ಫಾಸ್ಫರಸ್ ಅಂತ ಹೇಳಿದ್ರೆ ಸಾಕು. ಹೀಗೆ ತೆರೆದಿಟ್ಟಾಗ ಹೊತ್ತಿಕೊಂಡು ಉರಿಯುವ ಅಲೋಹ ಫಾಸ್ಫರಸ್. Thank you.